ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಿಂದೂ ಪಂಚಾಂಗದ ಪ್ರಕಾರ 9ನೇ ಮಾಸವಾಗಿರುವ ಮಾರ್ಗಶಿರ ಮಾಸವನ್ನು ಅತ್ಯಂತ ಪುಣ್ಯ ಪವಿತ್ರವಾದ ಮಾಸ ಅಂತ ಕರಿತೀವಿ. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ಡಿಸೆಂಬರ್ 2ನೇ ತಾರೀಕು ಶುರುವಾಗಿ ಡಿಸೆಂಬರ್ 30ರವರೆಗೂ ಇರುತ್ತೆ. ಈ ಮಾಸದಲ್ಲಿ ಬರುವ ಶುಕ್ಲ ಏಕಾದಶಿಯಂದು ನಾವು ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅಂದರೆ ಶ್ರೀಕೃಷ್ಣ ಅರ್ಜುನನಿಗೆ ಗೀತೋಪದೇಶ ಮಾಡಿದ ದಿನ ಇದು. ಅದಕ್ಕೆ ಮೋಕ್ಷದ ಏಕಾದಶಿ ಅಂತ ಇದನ್ನು ಕರಿತೀವಿ. ಇದೇ ಮಾಸದಲ್ಲಿ ದತ್ತಾತ್ರೇಯ ಜಯಂತಿಯನ್ನು ಸಹ ನಾವು ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ದತ್ತಾತ್ರೇಯ ಜಯಂತಿ ಭಕ್ತಿ ಆದರಗಳಿಂದ ಆಚರಿಸಲಾಗುತ್ತೆ. ಮಾರ್ಗಶಿರ ಕೃಷ್ಣ ಏಕಾದಶಿಯ ದಿನ ಉಪವಾಸವಿರುವ ಆಚರಣೆ ಇದ್ದು ಇದನ್ನು ವಿಮಲ ಏಕಾದಶಿ ಅಂತಲೂ ಸಹ ಕರಿತೀವಿ. ಈ ಮಾಸ ಶ್ರೀಕೃಷ್ಣನಿಗೆ ಅತ್ಯಂತ ಶ್ರೇಷ್ಠವಾದ ಮಾಸ. ಭಗವದ್ಗೀತೆಯಲ್ಲೇ ಹೇಳಿರುವಂತೆ ಮಾಸ ಎಂದರೆ ನಾನು ಮಾರ್ಗಶಿರ ಮಾಸ ಅಂತ ಶ್ರೀಕೃಷ್ಣನೇ ಹೇಳಿದ್ದಾನೆ. ಮಹಾವಿಷ್ಣುವು ಸೂರ್ಯನಾರಾಯಣನಾಗಿ ಈ ಮಾಸದಲ್ಲಿ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಆದ್ದರಿಂದ ನಮಗೆ ಈ ಮಾರ್ಗಶಿರ ಮಾಸದ ಮಧ್ಯದಲ್ಲಿಯೇ ಒಂದು ಧನುರ್ಮಾಸನೂ ಸಹ ಪ್ರಾರಂಭವಾಗುತ್ತೆ. ಈ ಮಾಸದಲ್ಲಿ ಶ್ರೀಕೃಷ್ಣನ ಮಹಾವಿಷ್ಣುವಿನ ಆರಾಧನೆ ಪೂಜೆಗಳನ್ನು ಮಾಡಿದ್ರೆ ಸಕಲ ಫಲಗಳು ಸಹ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಮಾರ್ಗಶಿರ ಮಾಸದಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಲೋಕಕ್ಕೆ ಇಳಿದು ಬರ್ತಾಳೆ. ಅವಳು ಭೂಲೋಕದಲ್ಲಿಯೇ ಇರೋದ್ರಿಂದ ಈ ಮಾಸದಲ್ಲಿ ನಾವು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಆ ಲಕ್ಷ್ಮಿ ನಮ್ಮ ಕೋರಿಕೊಂಡ ಕೋರಿಕೆಗಳೇನಿದೆ ಅದಕ್ಕೆ ದುಪ್ಪಟ್ಟಾಗಿ ವರಗಳನ್ನು ಪ್ರಸಾದಿಸ್ತಾಳೆ ಅಂತ ನಂಬಿಕೆ ಇದೆ. ಆದ್ದರಿಂದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಗುರುವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ನಮ್ಮ ಫಲಗಳು ದುಪ್ಪಟ್ಟಾಗಿ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಮಾರ್ಗಶಿರ ಮಾಸದಲ್ಲಿ ನಮಗೆ 4 ಗುರುವಾರಗಳು ಸಿಗುತ್ತೆ. ಒಟ್ಟು ನಾವು 5 ಗುರುವಾರಗಳು ಈ ಲಕ್ಷ್ಮೀ ಪೂಜೆಯನ್ನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮಾಡ್ತೀವಿ ಅಂತ ಹೇಳಿ 5 ವಾರಗಳು ಮಾಡಿದ್ದೆ ಆದರೆ ನಮ್ಮ ಒಂದು ಇಚ್ಛೆ ಏನಿದೆ, ಇಷ್ಟಾರ್ಥ ಏನಿದೆ, ಕೋರಿಕೆ ಏನಿದೆ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾರೆ. ನೀವು 5 ವಾರಗಳು ಈ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆಯನ್ನು ತಾಯಿ ಮುಂದೆ ಇಟ್ಟರೆ ಈ 5 ವಾರಗಳು ಮುಗಿಯುವ ಅಷ್ಟರಲ್ಲೇ ನಿಮಗೆ ಆ ಒಂದು ಕೋರಿಕೆ ಈಡೇರಿಸಿಕೊಡ್ತಾಳೆ ಲಕ್ಷ್ಮೀದೇವಿ. ಇನ್ನು ಈ ಮಾರ್ಗಶಿರ ಮಾಸದಲ್ಲಿ 4 ಗುರುವಾರಗಳು ಸಿಗುತ್ತೆ. ಮುಂದಿನ ಒಂದು ಮಾಸ ಅಂದರೆ ಪುಷ್ಯ ಮಾಸ, ಅದರ ಮೊದಲ ಗುರುವಾರನೂ ಸಹ ಸೇರಿಸಿ 5 ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. 5 ಗುರುವಾರಗಳು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರ್ಬೋದು. ನಿಮಗೆ ಸಾಧ್ಯವಾದಷ್ಟು ವಾರಗಳು ಮಾಡ್ಬೋದು, 3 ವಾರ ಮಾಡ್ಬೋದು. 5 ಗುರುವಾರಗಳು ಆಗಲಿಲ್ಲ ಅಂದರೆ ನಿಮಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಮಾಡಿ ಮಿಕ್ಕಿದ ವಾರಗಳಲ್ಲಿ ನಿಮ್ಮ ಮನೆಯ ಬೇರೊಬ್ಬ ಸದಸ್ಯರು ಈ ಪೂಜೆಯನ್ನು ನೆರವೇರಿಸಬಹುದು. ಇನ್ನು ಮಾರ್ಗಶಿರ ಮಾಸ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡೋದು, ವಿಧಿವಿಧಾನ ಏನು ಅಂತ ನೋಡೋಣ. ತುಂಬ ಸರಳವಾಗಿ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ನೀವು ವರಮಹಾಲಕ್ಷ್ಮಿ ಅಥವಾ ಒಂದು ದೀಪಾವಳಿ ಲಕ್ಷ್ಮೀ ಪೂಜೆ ಹೇಗೆ ಸರಳವಾಗಿ ಮಾಡ್ತೀರೋ ಅದೇ ರೀತಿ ಈ ಒಂದು ಗುರುವಾರ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಸಹ ನೆರವೇರಿಸ್ಬೋದು. ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಗಂಧಗಳಿಂದ ಅಲಂಕಾರ ಮಾಡ್ಕೊಂಡಿರಬೇಕು. ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ಹೊಸಲಿಗೆ ರಂಗೋಲಿಗಳನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಪೂಜೆ ಮಾಡುವಂಥವ್ರು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಕೊಳ್ಳಿ. ಸೀರೆಯನ್ನು ಉಟ್ಟರೆ ತುಂಬ ಒಳ್ಳೆಯದು. ಕೈಗೆ ಬಳೆಗಳನ್ನು ತೊಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಬಂದರೆ ಬೆಲ್ಲದಿಂದ ಮಾಡಿರುವಂಥ ಒಂದು ಬೆಲ್ಲದನ್ನು ಆಗ್ಬೋದು, ಸ್ವೀಟ್ ಪೊಂಗಲ್ ಆಗ್ಬೋದು, ಅಥವಾ ಬೆಲ್ಲದಿಂದ ಮಾಡಿರುವಂಥ ಯಾವುದೇ ಸಿಹಿ ತಿಂಡಿಯನ್ನು ದೇವ್ರಿಗೆ ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮೀ ದೇವಿಗೆ ಬೆಲ್ಲ ಅಂದರೆ ತುಂಬಾ ಇಷ್ಟ. ಅದರಿಂದ ಮಾಡಿರುವಂಥ ಭಕ್ಷ್ಯ ಮಾಡಿಟ್ರೆ ತುಂಬಾ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಅದರ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು. ತಾಯಿಗೆ ಇಷ್ಟವಾದ ಬ್ಲೌಸ್ ಪೀಸು, ಬಳೆಗಳು, ಒಂದು ಹೊಸ ಸೀರೆ ಇದ್ದರೂ ಸಹ ನಿಮ್ಮಲ್ಲಿ ಪೂಜೆಗೆ ಇಡ್ಬೋದು. ಇಲ್ಲ ಅಂದರೂ ಸಹ ತೊಂದರೆ ಇಲ್ಲ. ಇನ್ನು ಈ ಪೂಜಾ ವಿಧಿವಿಧಾನಕ್ಕೆ ಬಂದರೆ ಲಕ್ಷ್ಮೀ ಪೂಜೆಯನ್ನು ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮಿಯನ್ನು ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೂ ಸಹ ಈ ಪೂಜೆಯನ್ನು ಸಲ್ಲಿಸ್ಬೋದು. ತುಂಬ ಸರಳವಾಗಿಯೇ ಮಾಡ್ಬೋದು. ಮಾರ್ಗಶಿರ ಗುರುವಾರ ವ್ರತ ಪುಸ್ತಕ ಅಂತ ಸಿಗುತ್ತೆ, ಅದನ್ನು ನೋಡಿಕೊಂಡು ನೀವು ಸಂಪೂರ್ಣವಾಗಿ ಷೋಡೋಪಚಾರ ಪೂಜೆಯನ್ನು ನೀವು ನೆರವೇರಿಸ್ಬೋದು ಆ ಬುಕ್ಕಲ್ಲಿರುವಂಥ ಪ್ರಕಾರವಾಗಿ. ಅಥವಾ ಸರಳವಾಗಿಯೇ ಮಾಡಬೇಕು ಅಂತ ಹೇಳಿದ್ರೆ ನೀವು ಒಂದು ಕಳಶ ಸ್ಥಾಪನೆ ಮಾಡಿಕೊಂಡಾದರೂ ಮಾಡ್ಬೋದು, ಅಥವಾ ಫೋಟೋ ವಿಗ್ರಹಕ್ಕೂ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆ ಮಾಡುವಂಥವ್ರು ದೇವ್ರ ಮನೆಯಲ್ಲೇ ಒಂದು ಪೀಠ ರೆಡಿ ಮಾಡಿಕೊಂಡು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕಳಶವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅದರ ಮೇಲೆ ವೀಳ್ಯದೆಲೆ ತಟ್ಟೆಯನ್ನು ಇಟ್ಟು 5 ಇಡೀ ಅಕ್ಕಿಯನ್ನು ಹಾಕಿ ಓಮನ್ನು ಬರೆದು ಅದರ ಮೇಲೆ ಕಳಶದ ಚಂಬನ್ನು ಇಟ್ಟು ನೀರನ್ನು ತುಂಬಿಸಿ ಕಳಶದ ನೀರಿಗೆ ನೀವೇನೆಲ್ಲ ಹಾಕ್ತಿರೋ ಅದನ್ನೆಲ್ಲ ಹಾಕ್ಕೊಳ್ಳಿ. ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಾಯಿನು, ಅದರ ಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಗಳ ಗೊಂಚಲನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಕಳಶವನ್ನು ಸ್ಥಾಪನೆ ಮಾಡ್ಕೊಳ್ಳಿ. ಕಳಶಕ್ಕೆ ನಿಮ್ಮ ಇಚ್ಛೆಯಾನುಸಾರ ಅಲಂಕಾರ ಮಾಡ್ಕೊಳ್ಳಿ. ಬ್ಲೌಸ್ ಪೀಸಿಂದ ಅಲಂಕಾರ ಮಾಡ್ಬೋದು, ಒಡವೆಗಳು, ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡಿ. ಮಾರ್ಗಶಿರ ಲಕ್ಷ್ಮಿಗೆ ಬಿಳಿ ಬಣ್ಣದ ಹೂಗಳು ಅಂದರೆ ತುಂಬಾ ಪ್ರಿಯ. ಬಿಳಿ ಬಣ್ಣದ ಹೂಗಳಿಂದ ಅಲಂಕಾರ ಮಾಡ್ಕೋಬೋದು. ಕಳಶ ಸ್ಥಾಪನೆ ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋರು ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆ ಸಲ್ಲಿಸ್ಬೋದು. ಲಕ್ಷ್ಮೀ ಫೋಟೋ ಇಲ್ಲ ಅಂತ ಹೇಳೋರು ಈ ಟೈಮಲ್ಲಿ ಅಷ್ಟಲಕ್ಷ್ಮಿಯ ಒಂದು ಫೋಟೋವನ್ನು ತಂದಿರಿಸಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಅಥವಾ ಒಂದು ಲಕ್ಷ್ಮಿಯ ವಿಗ್ರಹ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಅದನ್ನೇ ನೀವು ಶುಚಿ ಮಾಡಿಕೊಂಡು ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಲಕ್ಷ್ಮಿಯ ವಿಗ್ರಹ ಇದ್ದರೆ ಮೊದಲು ಅದಕ್ಕೆ ಅಭಿಷೇಕವನ್ನು ಮಾಡ್ಕೋಬೋದು. ಅಭಿಷೇಕ ಮಾಡೋಕ್ಕೆ ಸಾಧ್ಯ ಆಗುವಂಥವ್ರು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಳ್ಳಿ. ತುಪ್ಪದ ದೀಪ ಬೆಳಗಿಸಿದ್ರೆ ತುಂಬಾ ವಿಶೇಷ ಫಲಗಳು ಸಿಗುತ್ತೆ. ಗಂಧದ ಕಡ್ಡಿಯನ್ನು ಬೆಳಗಿಸ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆಯನ್ನು ಮಾಡಿ ವಿನಾಯಕನ ಸ್ತೋತ್ರವನ್ನು ಪಠಿಸ್ಕೊಂಡು ಮೊದಲನೇದಾಗಿ ನೀವು ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದಕ್ಕೆ ಪಂಚದ್ರವ್ಯಗಳಿಂದ ಅಭಿಷೇಕವನ್ನು ಮಾಡ್ಕೋಬೋದು. ಅಥವಾ ಅದು ಮಾಡದೇ ಇದ್ದರೂ ನಿಮಗೆ ಸಮಯ ಇಲ್ಲ ಅಂತಂದರೆ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಕೋಬೋದು. ನೀವು ಕಳಶವನ್ನು ಸ್ಥಾಪನೆ ಮಾಡಿದರೆ ಅದರ ಎದುರುಗಡೆ ಒಂದು ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು. ವೀಳ್ಯದೆಲೆ ಮೇಲೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮದಿಂದ ಅರ್ಚನೆ ಮಾಡ್ಬೋದು, ಹೂವಿನಿಂದ ಮಾಡ್ಬೋದು, ಅಥವಾ ಚಿಕ್ಕ ಚಿಕ್ಕ ಮಲಾರ್ ಬಳೆ ಸಿಗುತ್ತೆ ಅದರಿಂದ ಅರ್ಚನೆ ಮಾಡ್ಬೋದು, ತಾವರೆ ಬೀಜದಿಂದ ಅರ್ಚನೆಯನ್ನು ಮಾಡ್ಕೋಬೋದು. ಲಕ್ಷ್ಮೀ ದೇವಿ ಸಮುದ್ರ ಮಂಥನದಲ್ಲಿ ಜನಿಸಿರೋದ್ರಿಂದ ಆ ತಾಯಿಗೆ ಈ ಕೆಲವು ವಸ್ತುಗಳು ಅಂದರೆ ತುಂಬಾ ಪ್ರಿಯ. ಕವಡೆ ಆಗ್ಬೋದು, ತಾವರೆ ಬೀಜ ಆಗ್ಬೋದು, ಅಥವಾ ಮಲಾರ್ ಬಳೆಗಳು, ಅಥವಾ ಕಾಯಿನ್ಸು, ಹೂವು, ಕುಂಕುಮ ಇವುಗಳಿಂದ ಅರ್ಚನೆ ಮಾಡಿದ್ರೆ ತುಂಬಾ ಪ್ರಿಯ ಆಗುತ್ತೆ. ಈ ವಸ್ತುಗಳಿಂದ ನೀವು ಅರ್ಚನೆಯನ್ನು ಮಾಡ್ಬೋದು. 108 ತಂದಿಟ್ಕೊಂಡು ಅರ್ಚನೆಯನ್ನು ಮಾಡ್ಕೊಳ್ಳಿ. ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೊಳ್ಳಿ, ಲಕ್ಷ್ಮಿಯ ಸ್ತೋತ್ರಗಳನ್ನು ಪಠಿಸ್ಕೊಳ್ಳಿ. ಮಹಾವಿಷ್ಣುವಿನ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ಕೊಂಡ್ರೂ ಸಹ ತುಂಬಾ ಒಳ್ಳೆಯದು. ಅದೆಲ್ಲ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ ಇದ್ದರೆ ಪಂಚಾರತಿಯಿಂದ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮುಗಿಸ್ಬೋದು. ಈ ಪೂಜೆಯನ್ನು ನೀವು ಬೆಳಿಗ್ಗೆ 4 ಗಂಟೆಯಿಂದ 5 ಗಂಟೆ ಅಥವಾ 6 ಗಂಟೆ ಒಳಗಡೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಾಧ್ಯವಾದಷ್ಟು 7 ಗಂಟೆ ಒಳಗಡೆನೇ ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿ ಮುಗಿಸಿದ್ರೆ ತುಂಬಾ ಶ್ರೇಷ್ಠವಾದ ಫಲಗಳನ್ನು ಪಡೀತೀರ. ಸಂಜೆನೂ ಸಹ ನೀವು ಮತ್ತೆ ದೀಪವನ್ನು ಬೆಳಗಿಸಿ ಪೂಜೆಯನ್ನು ಸಲ್ಲಿಸಬೇಕು. ಸರಳವಾಗಿ ಏನಾದರೂ ಒಂದು ನೈವೇದ್ಯವನ್ನು ಇಡ್ಬೋದು, ಹಾಲು ಹಣ್ಣು ಇಟ್ಟು ಪೂಜೆಯನ್ನು ಮಾಡ್ಬೋದು. ಕಲಶ ಸ್ಥಾಪನೆ ಮಾಡಿ ಈ ಪೂಜೆಯನ್ನು ಮಾಡಿರುವಂಥವರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಕಲಶವನ್ನು ಕದಲಿಸಬೇಕು. ಇದೇ ರೀತಿ 5 ವಾರಗಳು, 5 ಗುರುವಾರಗಳು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಇಷ್ಟು ವಾರ ಮಾಡ್ತೀನಿ ಅಂತ. ನಿಮ್ಮ ಕೋರಿಕೆ ಏನಿದೆ ತಾಯಿ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಅಷ್ಟು ವಾರಗಳು ಈ ಪೂಜೆಯನ್ನು ನೆರವೇರಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ನಿಮಗೆ ದುಪ್ಪಟ್ಟಾಗೆ ಸಿಗುತ್ತೆ. ಈ ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಗಂಡನ ಮನೆಗೂ ತವರು ಮನೆಗೂ ಎರಡೂ ಒಳ್ಳೆಯದಾಗುತ್ತೆ. ನೀವು ಯಾವುದೇ ವ್ರತ ಪೂಜೆಗಳನ್ನು ಮಾಡಿದಾಗ ಅದು ನಿಮಗೆ, ನಿಮ್ಮ ಗಂಡನ ಮನೆಗೆ ಏಳಿಗೆಯನ್ನು ತಂದುಕೊಡುತ್ತೆ. ಆದರೆ ಈ ಮಾರ್ಗಶಿರ ವ್ರತ ಏನಿದೆ ಅದನ್ನು ಮಾಡಿದ್ರೆ ತವ್ರ ಮನೆಗೂ ಸಹ ಒಳ್ಳೆಯದಾಗುತ್ತೆ. ಅವರಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ ಅಂದರೆ ಅಭಿವೃದ್ಧಿ ಆಗುತ್ತೆ, ಅವರ ಆಯುರ ಆರೋಗ್ಯ, ತವ್ರ ಮನೆ ವೃದ್ಧಿ ಆಗುತ್ತೆ. ಮಾರ್ಗಶಿರ ವ್ರತದ ಪುಸ್ತಕ ಅಂತ ಸಿಗುತ್ತೆ, ಅದರಲ್ಲಿ ವ್ರತಕತೆ ಅಂತ ಇರುತ್ತೆ. ಪೂಜೆ ಆದ ನಂತರ ಬೆಳಗ್ಗೆ ಖಂಡಿತವಾಗ್ಲೂ ವ್ರತದ ಕಥೆಯನ್ನು ಓದಿ ತುಂಬಾ ಒಳ್ಳೆಯದು. ಅಥವಾ ಅದನ್ನು ಎಲ್ಲಾದರೂ ಸಿಕ್ಕಿದ್ರೆ ಆ ವ್ರತದ ಕಥೆಯನ್ನು ಕೇಳಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ಈ ಕೆಲಸವನ್ನು ತಪ್ಪದೆ ಮಾಡಬೇಕು. ಇನ್ನು 5 ವಾರಗಳು ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕೋರಿಕೆಗಳನ್ನು ನೀವು ನೆರವೇರಿಸ್ಕೋಬೋದು. ಎಲ್ಲರಿಗೂ ನಮಸ್ಕಾರ. Thank you.